Hi hello friends, welcome back to my channel. ಇವತ್ತು ಸಂಡೇ, ಆ್ಯಕ್ಚುಲಿ ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ, because ನಾವು ನಾನ್ ವೆಜ್ ತಿನ್ನೋಂಗಿಲ್ಲ ಹಬ್ಬ ಇರೋದ್ರಿಂದ. ಹಾಗಾಗಿ ಇವತ್ತು ಸಂಡೇ ಏನೋ ಸ್ಪೆಷಲ್ ಬೇಕೇ ಬೇಕು ಅಂದ್ಬಿಟ್ಟು ಸ್ನ್ಯಾಕ್ಸ್ಗಾಗಿ ನಾವು ಬೇಬಿ ಮ ಬೇಬಿ ಕಾರ್ನ್ ಮಂಚೂರಿ ಮಾಡ್ತಾಯಿದ್ದೀವಿ ನಾವು ಇವತ್ತು. ಮೊದಲಿಗೆ ನಾನಿಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಬೇಯಿಸ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊತೀನಿ, ಜಾಸ್ತಿ ಬೇಡ. ನಾನೊಂದು ಬಟ್ಲಿಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಬೇಬಿ ಕಾರ್ನ್ ಜಾಸ್ತಿ ಇರೋದ್ರಿಂದ ಎರಡರಿಂದ ಮೂರು ಸ್ಪೂನ್ ನಾನು ಹಾಕ್ಕೊಳ್ತೀನಿ. ಇಲ್ಲಿ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಮೈದಾನ ನಾನು ಅರ್ಧ ಸ್ಪೂನ್ ಜಾಸ್ತಿ ಯೂಸ್ ಮಾಡಲ್ಲ, ಮೈದಾ ಒಳ್ಳೆಯದಲ್ಲ ಅಂತ. ಹಾಗಾಗಿ ನಾನು ಇದರಲ್ಲಿ ಸ್ವಲ್ಪ ಕ್ರಿಸ್ಪಿಯಾಗಿ ಇರಲಿ, ಒಂದು ಸ್ವಲ್ಪ ಸಾಫ್ಟಾಗೂ ಇರಲಿ ಅಂತ ನಾನಿಲ್ಲಿ ಕಡಲೆ ಹಿಟ್ಟನ್ನು ಸಹ ಎರಡು ಸ್ಪೂನ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ ಮೂರು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಅಕ್ಕಿ ಹಿಟ್ಟು ಎರಡು ಸ್ಪೂನ್, ಕಡಲೆ ಹಿಟ್ಟು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ ನೀಟಾಗಿ, ಒಂದಕ್ಕೊಂದು ನೀಟಾಗಿ ಒಂಚೂರು ಹಿಟ್ಟು ಹಿಟ್ಟು ಕಾಣದೇ ಇರೋ ಥರ ಮೂರೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಮೈದಾ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಬಟ್ ಅಂದರೆ ಮೈದಾ ಅಷ್ಟು ಒಳ್ಳೆಯದಲ್ಲ. ನಮ್ಮ ಮನೇಲಿ ಮೈದಾ ಅಷ್ಟು ಬೇಡ ಅಂದರು, ಹಾಗಾಗಿ ನಾನು ಈ ರೀತಿ ಹೊಸ ಥರ ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾಯಿದ್ದೀನಿ ಸ್ವಲ್ಪ, ಒಂದು ಒಂದು ಸ್ಪೂನ್ ಅಂದ್ಕೊಳ್ಳಿ. ಇದು ಚಿಕ್ಕ ಇದೆ ಸ್ಪೂನ್, ಹಾಗಾಗಿ ನಾನು ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಬೇಬಿ ಕಾರ್ನು ಸಹ ಉಪ್ಪು ಸ್ವಲ್ಪ ಉಪ್ಪು ಖಾರ ಇಟ್ಕೊಳ್ಳಿ, ಏಕೆಂದರೆ ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ. ಹಾಗಾಗಿ ನಾನು ಅದನ್ನು ಹಾಕಿ ಸ್ವಲ್ಪ ಕಲಿಸ್ಕೊಳ್ತೀನಿ. ನಾನಿಲ್ಲಿ ಮೊದಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಲ್ಲ ತೆಳಲ್ಲ ಅನ್ನಂಗೆ ಕಲಿಸ್ಕೊಳ್ತಾ ಇದ್ದೀನಿ, ಏಕೆಂದರೆ ಬೇಬಿ ಕಾರ್ನ್ ಹಾರ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ. ನೋಡೋದಲ್ಲ, ನಾನು ನೀಟಾಗಿ ಕಲಿಸ್ಕೊಂಡಿದ್ದಾಗಿದೆ. ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಬಿಟ್ಟು ಬಿಟ್ಟು ಕಲಿಸ್ಕೊಳ್ತೀನಿ. ಜಾಸ್ತಿ ತೆಳನೂ ಬೇಡ, ತುಂಬ ಗಟ್ಟಿನೂ ಬೇಡ, ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಆ್ಯಕ್ಚುಲಿ ಹೊರಗಡೆ ಮಾಡೋದ್ರಿಗಿಂತ ಒಳ ಮನೇಲಿ ಮಾಡೋದೇನು ಉಪಯೋಗ ಅಂದರೆ ನಮ್ಮ ಕಣ್ಮುಂದೆನೇ ಆಗುತ್ತೆ. ಒಳಗೆ ಹೊರಗಡೆ ನಾವು ಕೊಟ್ಟಿರೋ ಅಮೌಂಟ್ಗೂ ನಾವು ತಿಂತಾರೋ ಪ್ಲೇಟ್ಸ್ಗೂ ಡಿಫ್ರೆನ್ಸ್ ಇರುತ್ತೆ. ಅದೇ ಮನೇಲಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ದುಡ್ಡು ನಮ್ಗೆ ಎಷ್ಟು ಬೇಕಷ್ಟು ತಿನ್ಬೋದು, ಎರಡೂ ಲಾಜಿಕ್ ಇದೆ. ಹೆಲ್ತು ತುಂಬ ಇಂಪಾರ್ಟೆಂಟ್, ಏಕೆಂದರೆ ಈಗ ಎಲ್ಲ ಥರ ಕಲ್ಲರ್ ಟೇಸ್ಟಿಂಗ್ ಪೌಡರ್ ಜಾಸ್ತಿ ಹೊಡಿತಾರೆ ಔಟ್ಸೈಡು, ಅದು ನಮಗೆ ಗೊತ್ತಾಗಲ್ಲ. ಏಕೆಂದರೆ ಟೇಸ್ಟ್ ಇದೆ ತಿನ್ ಕೆಲವರು ಅಪರೂಪಕ್ಕೆ ತಿಂದರೆ ಓಕೆ, ಬಟ್ ಕೆಲವರು ವಾರದಲ್ಲಿ ಟೂ ತ್ರೀ ಟೈಮ್ಸ್ ತಿನ್ನೋರು ಇರ್ತಾರೆ. ಹಾಗಾಗಿ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನಾನಿಲ್ಲಿ ಬೇಬಿ ಕಾರ್ನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಕಲಸಿದಾಗಿದೆ. ಕಲಸಿ ಬೇಕಾದ್ರೆ ಐದು ನಿಮಿಷ ಬಿಡೋದಾದ್ರೆ ಬಿಡ್ಬೋದು, ಬಟ್ ಆಲ್ರೆಡಿ ಸಂಜೆ ಆಗ್ತಾ ಬರೋದ್ರಿಂದ ನಾನು ಇವಾಗಲೇ ಆಯಿಲ್ನ ಇಟ್ಟು ಕಾಯೋಕ್ಕೆ ಅದರೊಳಗಡೆ ಬಿಟ್ಕೊಳ್ತೀನಿ. ನಾನಿಲ್ಲಿ ಒಂದೇ ಪ್ಯಾಕೆಟ್ ತೊಗೊಂಡಿರೋದು ಬೇಬಿ ಕಾರ್ನ್, ಜಾಸ್ತಿ ತೊಗೊಂಡಿಲ್ಲ. ನಾನು ಅದನ್ನು ಸ್ವಲ್ಪ ಚಿಕ್ಕ ಕಟ್ ಮಾಡಿದ್ದೀನಿ, ಏಕೆಂದರೆ ಚೆನ್ನಾಗಿ ಎಣ್ಣೆಲೂ ಚೆನ್ನಾಗಿ ಬೇಯುತ್ತೆ, ಮತ್ತು ರೋಸ್ಟ್ ಮಾಡ್ಬೇಕಾದ್ರೂ ನಾವು ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಕ ಚೆನ್ನಾಗಿ ಚಿಕ್ಕ ಚಿಕ್ಕಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಯಿಲ್ ಒಳಗಡೆ ಬಿಟ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಬಿಟ್ಕೋಬೇಕು. ಇಲ್ಲಾಂದರೆ ಕಚ್ಕೊಳ್ಳೋ ಸಾಧ್ಯತೆ ಜಾಸ್ತಿ, ಅವಾಗ ಬಿಡಿಸ್ಕೊಂಡು ಹಾಕಬೇಕಾಗುತ್ತೆ. ಹಾಗಾಗಿ ಇವಾಗ ಆಲ್ಮೋಸ್ಟ್ ಇದು ಬೇಯ್ತಾ ಇದೆ ನೋಡಿ. ಜಾಸ್ತಿ ಕಂದು ಬಣ್ಣ ಬರೋದು ಬೇಡ, ಮೀಡಿಯಮ್ ನಮಗೆ ಗೊತ್ತಾಗುತ್ತಲ್ಲ, ಲೈಟಾಗಿ ಕಂದು ಬಣ್ಣ ಬಂದಾಗ ಎತ್ಬಿಡ್ಬೇಕು. ಯಾಕೆಂದರೆ ಬೇಯಿಸ್ಕೊಂಡಿರ್ತೀವಿ ಆಲ್ರೆಡಿ. ಮತ್ತು ಆಯಿಲ್ ತುಂಬ ಬೇಯಿಸ್ಕೊಬಿಟ್ರೆ ತುಂಬ ಕಲರು ತುಂಬ ಇದು ಏನು ಜಾಸ್ತಿ ಬೆಂದೋಗ್ಬಿಟ್ರೆ ಸಾಫ್ಟ್ ಆಗಿಬಿಡುತ್ತೆ, ಅವಾಗ ಕ್ರಿಸ್ಪಿಯಾಗಿರಲ್ಲ ಅನ್ನೋದು. ಹಾಗಾಗಿ ನೋಡಿ, ಈ ರೀತಿಯಾಗಿ ನಾನು ಬೇಯಿಸ್ಕೊಂಡಿದ್ದಾಯಿತು. ಇವಾಗ ನಾನು ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ ಬನ್ನಿ ನಾವು ನೀಟಾಗಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ಬಾಣಲಿ ಇಟ್ಕೊಂಡು ಕಾದಿರೋ ಎಣ್ಣೆನ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಿಸಾನ್ ಕಂಪ್ನಿಯ ಟೊಮೊಟೊ ಕೆಚಪ್ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನಾನು ಬ್ಲ್ಯಾಕ್ ಸಾಸು ಜಾಸ್ತಿ ತರಲಿಲ್ಲ, ಯಾಕೆಂದರೆ ಜಾಸ್ತಿ ಅದು ಯೂಸ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ. ಸಾ ಟೊಮೊಟೊ ಕೆಚಪಾದ್ರೆ ಯೂಸ್ ಆಗ್ತಾ ಇರುತ್ತೆ, ಯಾಕೆಂದರೆ ಏನಾರು ಸ್ನ್ಯಾಕ್ಸ್ ಮಾಡಿದಾಗ. ಬಟ್ ಅಲ್ಲಿ ಜಾಸ್ತಿ ಅಷ್ಟು ಜಾಸ್ತಿ ಹಾಕಿದ್ರು ತುಂಬ ಅದೇ ಫ್ಲೇವರ್ ಹೊಡಿಯೋದ್ರಿಂದ ನಾನು ಚಿಕ್ಕ ತಂದಿದ್ದೀನಿ. ಇನ್ನಾದರೂ ಅಷ್ಟೇ ಇದಾದರೆ ಯೂಸ್ ಆಗ್ತಾ ಇರುತ್ತೆ ಫ್ರೈಡ್ ರೈಸ್ಗೆ, ಎಗ್ ರೈಸ್ಗೆ ಅನ್ನೋದಕ್ಕಾಗಿ ಜಾಸ್ತಿನೇ ತಂದಿದ್ದೀನಿ, ದೊಡ್ಡದೇ ಇದನ್ನು. ಇವಾಗ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಆಯಿಲ್ ಬಿಸಿ ಆದಮೇಲೆ. ಇದ್ರ ಜೊತೆಗೆ ನಾನು ಈರುಳ್ಳಿ ಲೈಟಾಗಿ ಬೇಯ್ತಿದ್ದಂಗೆ ನಾನಿಲ್ಲಿ ಕ್ಯಾಪ್ಸಿಕಮ್ನು ಸಹ ಇದ್ರ ಜೊತೆನೇ ಹಾಕ್ಕೊಳ್ತೀನಿ. ಅದನ್ನು ಹಾಕಿ ಎರಡನ್ನೂ ಚೆನ್ನಾಗಿ ರೋಸ್ಟ್ ಮಾಡ್ತಿ ಮಾಡ್ಕೊಳ್ತೀನಿ. ಫಸ್ಟು ಫಸ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು, ಬಟ್ ಬೇಗ ತಳ ಹಿಡಿಯುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಈರುಳ್ಳಿ ಕ್ಯಾಪ್ಸಿಕಮ್ ಫಸ್ಟ್ ಫ್ರೈ ಮಾಡಿಕೊಂಡು ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಬ್ಬಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ಮುಂಚೆನೇ ಹಾಕೋದ್ರಿಂದ ತಳ ಹಿಡಿದ್ಬಿಟ್ರೆ ತುಂಬ ತಳ ಹಿಡಿತಾನೆ ಇರುತ್ತೆ. ಹಾಗಾಗಿ ನಾನು ಫಸ್ಟು ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಅದು ಹಾಕಿದ್ರೆ ತಳ ಅಷ್ಟು ಹಿಡಿಯಲ್ಲ. ಹಾಗಾಗಿ ಮತ್ತು ಎಲ್ಲದರಲ್ಲೂ ಈರುಳ್ಳಿ ಕ್ಯಾಪ್ಸಿಕಮಲ್ಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಟೇಸ್ಟು ಇಳಿ ಹಿಡಿಯುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಈಗ ಹಾಕ್ಕೊಳ್ತಾಯಿದ್ದೀನಿ. ಈಗ ಚೆನ್ನಾಗಿ ನಾನು ಇದನ್ನು ರೋಸ್ಟ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾಯಿದ್ದಾರೆ ಇವತ್ತು ಮಾಡೋದಕ್ಕೆ, ನಾನು ಮಾಡ್ತೀನಿ ಅಂತ ಅವರೇ ಮಾಡ್ತವ್ರೆ. ನಾನು ಜಸ್ಟ್ ಫಾರ್ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಅವ್ರಿಗೆ ಹೆಲ್ಪ್ ಮಾಡಿಕೊಂಡು. ಅವ್ರಿಗೆ ಈ ಥರ ಸ್ನ್ಯಾಕ್ಸ್ ಮಾಡಬೇಕು ಅನ್ನೋ ಆಸೆ ಜಾಸ್ತಿ ಆ್ಯಕ್ಚುಲಿ, ಬೇರೆದ್ರಲ್ಲಿ ಇಂಟ್ರೆಸ್ಟ್ ಇರಲ್ಲ, ಇದರಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ಅವ್ರಿಗೆ ಮಾಡೋದಕ್ಕೆ ಅವ್ರನ್ನೇ ಬಿಟ್ಟಿದ್ದೀನಿ. ಇವಾಗ ಆಲ್ಮೋಸ್ಟ್ ಇದು ಫ್ರೈ ಆಯ್ತಾ ಬಂತು. ಇವಾಗ ನಾನು ಇದಕ್ಕೆ ಟೊಮೊಟೊ ಕೆಚಪ್ನೆಲ್ಲ ಆ್ಯಡ್ ಮಾಡ್ಕೋಬೇಕು. ಇವಾಗ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡರಿಂದ ಮೂರು ಸ್ಪೂನ್ ಟೊಮೊಟೊ ಕೆಚಪ್ ಹಾಕ್ಕೊಳ್ತಾಯಿದ್ದೀನಿ. ಏಕೆಂದರೆ ಜಾಸ್ತಿ ಇರೋದ್ರಿಂದ ಟೊಮೊಟೊ ಕೆಚಪ್ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ನಾನಿಲ್ಲಿ ಬ್ಲ್ಯಾಕ್ ಸಾಸ್ನ ಜಾಸ್ತಿ ಯೂಸ್ ಮಾಡ್ತಿಲ್ಲ, ಓಕೆ ಒಂದೇ ಒಂದು ಸ್ಪೂನ್ ಯೂಸ್ ಮಾಡ್ತೀನಿ. ಏಕೆಂದರೆ ಅದು ಫ್ಲೇವರ್ ಎಲ್ಲ ಫುಲ್ಲು ಅದೇ ಹೊಡಿತಾ ಇರುತ್ತೆ ಟೇಸ್ಟ್ಗೆ. ಹಾಗಾಗಿ ನಾನು ಒಂದೇ ಒಂದು ಸ್ಪೂನ್ನ ಹಾಕ್ಕೊಳ್ತೀನಿ ಅಷ್ಟೇ.
ನೋಡಿ, ಒಂದೇ ಸ್ಪೂನ್ ನಾನು ಹಾಕ್ಕೊಳ್ತಿರೋದು. ವಿನೆಗರ್ ಮಾತ್ರ ಎರಡು ಸ್ಪೂನ್ ಹಾಕ್ಕೊಳ್ತೀನಿ. ಟೊಮೊಟೊ ಸಾಸ್ ಮೂರು, ಬ್ಲ್ಯಾಕ್ ಸಾಸ್ ಒಂದು ಸ್ಪೂನ್, ವಿನೆಗರ್ ಮೂ ಎರಡು ಸ್ಪೂನ್ ಹಾಕ್ಕೊಳ್ತಾಯಿದ್ದೀನಿ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ. ಫಸ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ರುಚಿನೂ ನೀಟಾಗಿ ಎಲ್ಲ ಉಪ್ಪು ಖಾರನೂ ಆವಾಗ ಹಿಡ್ ಹಿಡ್ಕೊಳ್ಳುತ್ತೆ ನಾವು ನೆಕ್ಸ್ಟ್ ಹಾಕಿದಾಗ. ಹಾಗಾಗಿ ನಾನು ಹೇಳ್ತಾ ಇರೋದು. ಇವಾಗ ನಾನು ಇದು ಇದನ್ನು ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿದ್ದರೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ, ಸೀದೋದಂಗೆ ಆಗ್ಬಿಡುತ್ತೆ, ಅವಾಗ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಹೇಳ್ತಿರೋದು ಫ್ರೆಂಡ್ಸ್. ಇವಾಗ ನಾನು ಆಲ್ಮೋಸ್ಟ್ ಏನಿಲ್ಲ ಅಂದರೂ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ ಇದನ್ನು. ಏಕೆ ಅಂದರೆ ನೀಟಾಗಿ ಬೆ ಫ್ರೈ ಆದಾಗ ಅವಾಗ ಈರುಳ್ಳಿನೂ ಸ್ವಲ್ಪ ಬೆಂದಿರಲ್ಲ, ಹಾಗಾಗಿ ಹೇಳ್ತಿರೋದು. ಇದಕ್ಕೆ ನಾನು ಈಗ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ ಮಸಾಲೆ ಮಸಾಲೆ. ಇವಾಗ ಇದಕ್ಕೆ ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಉಪ್ಪು ಆಲ್ರೆಡಿ ಕಲಿಸ್ಬೇಕಾದ್ರೂ ಹಾಕಿದ್ರಿಂದ ಉಪ್ಪನ್ನ ನಾನು ಜಾಸ್ತಿ ಹಾಕೊಳ್ಳೋ ಸ್ವಲ್ಪ. ಇದಕ್ಕೀಗ ಬೇಬಿಕಾರ್ನ್ ಬೇಯಿಸಿಟ್ಕೊಂಡಿರುವಂಥ ಬೇಬಿಕಾರ್ನ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಚೆನ್ನಾಗಿ ರೋಸ್ಟ್ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಆಲ್ಮೋಸ್ಟ್ ರೋಸ್ಟ್ ಆಗಿದೆ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಯಾವ ರೀತಿಯ ಗೋಬಿ ಮಂಚೂರಿ ಆಗಿದೆ ಅಂತ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Thank you.